ಫೇಸಿಂಗ್ ಟೂಲ್ ಪಾತ್ ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ತಿಳಿಸ್ಕೊಡ್ತೀರಾ?
ಖಂಡಿತ ಸರ್. ಇಲ್ಲಿ ಟರ್ನಿಂಗ್ ಅಂತ ಏನಿದೆ, ಆ ಟರ್ನಿಂಗ್ ಅನ್ನೋ ಟ್ಯಾಬನ್ನು ಸೆಲೆಕ್ಟ್ ಮಾಡಬೇಕು. ಜೊತೆಗೆ ಇಲ್ಲಿ ಫೇಸ್ ಅಂತ ಕಾಣ್ತಾ ಇದೆಯಲ್ಲ ನಿಮಗೆ, ಜನರಲ್ ಆಪ್ಷನ್ಸ್ ಅಲ್ಲಿ ಫೇಸ್ ಅನ್ನೋದು ಕಾಣ್ತಾ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡಬೇಕು. ಆದ್ಮೇಲೆ ಈ ರೀತಿಯಾಗಿ ಒಂದು ನಮಗೆ tool path parameters tool list open ಆಗುತ್ತೆ. ಇಲ್ಲಿ ಫಸ್ಟ್ ತಿಳ್ಕೋಬೇಕಾಗಿರೋದು tool number, station number, offset number, ಇದನ್ನು ನಾವು ಡಿಫೈನ್ ಮಾಡಬೇಕು. ಬೇರೆ ಬೇರೆ ಟೂಲ್ನ ಸೆಲೆಕ್ಟ್ ಮಾಡ್ತಿದ್ದಂಗೆ ಇಲ್ಲಿ ಬೇರೆ ಬೇರೆ tool number, station number, offset number ಬರುತ್ತೆ. ಸೊ ನಮ್ಮ ಮಿಷಿನಲ್ಲಿ ಯಾವ ಸ್ಟೇಷನ್ಗೆ ಮೌಂಟ್ ಮಾಡಿರ್ತೀವೋ ಆ ಒಂದು ಸ್ಟೇಷನ್ದು ನಂಬರು ನಾವು ಎಂಟ್ರಿ ಮಾಡಬೇಕಾಗುತ್ತೆ. ಸೊ ಇಲ್ಲಿ tool number 1, station number 1, offset number 1 ಇದೆ. ಅದನ್ನು ಹಾಗೆ ಬಿಡೋಣ. ಇನ್ ಕೇಸ್ ಇದೇನಾದರೂ 3, 4, 5 ಆ ಥರ ಇತ್ತು ಅಂದರೆ ನಾವು ಅದನ್ನು 1ಗೆ ಚೇಂಜ್ ಮಾಡಬೇಕಾಗಿತ್ತು. ನೆಕ್ಸ್ಟ್ ಫೀಡ್ ರೇಟ್ 0.2 ಇದೆ, ಫೈನ್. ಸ್ಪಿಂಡಲ್ ಸ್ಪೀಡ್ ನಮಗೆ ಒಂದು 600 RPM ಅಲ್ಲಿ ರೊಟೇಟ್ ಆಗಲಿ ಅಂತ ಸೆಟ್ ಮಾಡಾದ್ಮೇಲೆ ಫೇಸ್ ಪ್ಯಾರಾಮೀಟರ್ಸ್ ಅನ್ನೋ ಟ್ಯಾಬ್ಗೆ ಹೋಗ್ಬೇಕಾಗುತ್ತೆ. ಇಲ್ಲಿ ರಫ್ ಸ್ಟೆಪ್ ಓವರ್ ಹಾಗೆ ಫಿನಿಶ್ ಸ್ಟೆಪ್ ಓವರ್ ಇವೆರಡೂ ಇದೆ. ನಾವು ಕಾಮನ್ ಆಗಿ ಫೇಸಿಂಗಲ್ಲಿ ರಫ್ ಸ್ಟೆಪ್ ಓವರ್ ಮಾತ್ರ ಕೊಡ್ತೀವಿ. ರಫ್ ಸ್ಟೆಪ್ ಓವರ್ ಎಷ್ಟಿದೆ? 0.5. ಈಗ ಎಕ್ಸ್ಟ್ರಾ ಎಷ್ಟು mm ಬಿಟ್ಟಿದ್ವಿ ನಾವು? 2 mm ಅನ್ನ ಬಿಟ್ಟಿದ್ವಿ. OD right ಮಾರ್ಜಿನಲ್ಲಿ ನಾವು 2 mm ಅನ್ನ ಬಿಟ್ಟಿದ್ವಿ. ಆ 2 mm ಅನ್ನ 0.5 0.5 ಹಂಗೆ ಎಷ್ಟು ಪಾಸಲ್ಲಿ ತೆಗಿತೀವಿ?
4 ಪಾಸ್.
4 ಪಾಸಲ್ಲಿ ತೆಗಿತಿದ್ದೀವಿ. ಅದಾದಮೇಲೆ ಓಕೆ ಕೊಡಿ. ನಮಗೆ ಇಲ್ಲಿ ಟೂಲ್ ಪಾತ್ ಕ್ರಿಯೇಟ್ ಆಗಿದೆ, ನೋಡ್ಬೋದು. ಇಲ್ಲಿ ಬ್ಯಾಕ್ ಪ್ಲಾಟ್ ಅಂತ ಅನ್ನೋ ಒಂದು ಆಪ್ಷನ್ ಇದೆ. ಈ ಆಪ್ಷನ್ನ, ಈ ಫೇಸ್ ಲೇತ್ ಫೇಸ್ ಅಂತ ಏನಿದೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಈ ಬ್ಯಾಕ್ ಪ್ಲಾಟ್ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ರೆ ನಮಗೆ 2D ಸಿಮ್ಯುಲೇಷನ್ನ ನಾವು ಇಲ್ಲಿ ನೋಡ್ಬೋದು. ಇದನ್ನು ನಾವು 2D simulation ಅಂತ ಕರಿತೀವಿ ಸರ್. ಒಂದು ಪಾಸು, 2, 3 ಹಾಗೆ 4 ಪಾಸಲ್ಲಿ ನಮ್ಮ ರೈಟ್ ಮಾರ್ಜಿನ್ ಏನು ಕೊಟ್ಟಿದ್ವಿ ಅದು ರಿಮೂವ್ ಆಗಿದೆ. ಹಾಗೆ ಇದರದ್ದು 3D ಸಿಮ್ಯುಲೇಷನ್ನ ನೋಡಬೇಕು ಅಂದಾಗ ನಮಗೆ ಇಲ್ಲಿ ವೇರಿಫೈ ಸೆಲೆಕ್ಟೆಡ್ ಆಪರೇಷನ್ ಅಂತ ಒಂದು ಆಪ್ಷನ್ ಇದೆ. ಇದನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ನಮಗೆ 3D ಸಿಮ್ಯುಲೇಷನ್ನ ನೋಡ್ಬೋದು.